ಹಾಯ್ ಎಲ್ರಿಗೂ, ನಾನು Deesha Umesh. Welcome back to my YouTube channel. ಇವತ್ತಿನ ವಿಡಿಯೋ ಅಲ್ಲಿ ನಾವು ಪೀರಿಯಡ್ಸ್ ಇದ್ದಾಗ ಯಾವ ಊಟದ ಪದಾರ್ಥ ತಗೋಬೇಕು, ಯಾವ್ದನ್ನ ಅವಾಯ್ಡ್ ಮಾಡ್ಬೇಕು ಅಂತ ಮಾತಾಡೋಣ. So let's go. ಮೊದಲನೇದಾಗಿ ಪೀರಿಯಡ್ಸ್ ಇದ್ದಾಗ ಯಾವ ಊಟದ ಪದಾರ್ಥ ತಗೋಬೇಕು ಅಂತ ಮಾತಾಡೋಣ. ನನ್ನ ಫೇವ್ರೆಟ್ ಯಾವ್ದು ಅಂದ್ರೆ ಬಾಳೆಹಣ್ಣು. ಯಾಕಂದ್ರೆ ಬಾಳೆಹಣ್ಣಲ್ಲಿ ಮೆಗ್ನೀಷಿಯಂ ತುಂಬಾ ಜಾಸ್ತಿ ಇರುತ್ತೆ. ಆದ್ರಿಂದ ಪೀರಿಯಡ್ ಕ್ರಾಂಪ್ಸ್ ಇದ್ದಾಗ, ಪೀರಿಯಡ್ಸ್ ಇದ್ದಾಗ ತುಂಬಾ ನೋವು ಜಾಸ್ತಿ ಆದಾಗ, ಕ್ರಾಂಪ್ಸ್ ಜಾಸ್ತಿ ಆದಾಗ ಈ ಮೆಗ್ನೀಷಿಯಂ ಅನ್ನೋ ಪದಾರ್ಥ ನೋವನ್ನ ಕಮ್ಮಿ ಮಾಡುತ್ತೆ. ಬಾಳೆಹಣ್ಣು ಜೊತೆ ನೀವು ಬೇರೆ ಫ್ರೂಟ್ಸ್ ನ ಕೂಡ ತಿನ್ಬೇಕು. ಯಾಕೆ ಅಂದ್ರೆ ನಿಮ್ ಮೂಡ್ ಸ್ವಿಂಗ್ಸ್ ನ ಕಮ್ಮಿ ಮಾಡುತ್ತೆ. ಈ ಫ್ರೂಟ್ಸ್ ಅಲ್ಲಿ ಯೂಶಲಿ ನ್ಯಾಚುರಲ್ ಶುಗರ್ ಇರುತ್ತೆ, ಅದು ಮೂಡ್ ಸ್ವಿಂಗ್ಸ್ ನ ಕಮ್ಮಿ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ. ಅದಲ್ಲದೆ ಜಾಸ್ತಿ ವಾಟರ್ ಮೆಲನ್, ಸೌತೆಕಾಯಿ ಎಲ್ಲವನ್ನು ತಿನ್ನಿ. ಯಾಕಂದ್ರೆ ಅದು ನಿಮ್ ಬಾಡಿಯಲ್ಲಿರೋ ಡಿಹೈಡ್ರೇಷನ್ ಕಮ್ಮಿ ಮಾಡುತ್ತೆ. ನಾರ್ಮಲಿ ನಮ್ ಬಾಡಿಯಲ್ಲಿ ಕ್ರಾಂಪ್ಸ್ ಆಗೋದು ಯಾವಾಗ ಅಂದ್ರೆ ಡಿಹೈಡ್ರೇಷನ್ ಇದ್ದಾಗ, ನೀರಿನ ಪದಾರ್ಥ ಕಮ್ಮಿ ಇದ್ದಾಗ. ಸೊ ವಾಟರ್ ಮೆಲನ್, ಸೌತೆಕಾಯಿ ಇದೆಲ್ಲ ತಿನ್ನೋದ್ರಿಂದ ಡಿಹೈಡ್ರೇಷನ್ ಕಮ್ಮಿ ಆಗುತ್ತೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಥಿಂಗ್ ಏನು ಅಂದ್ರೆ ತರಕಾರಿ, ಗ್ರೀನ್ ಲೀಫಿ ವೆಜಿಟೇಬಲ್ಸ್. ಯಾಕೆ ಅಂದ್ರೆ ಪೀರಿಯಡ್ಸ್ ಇದ್ದಾಗ ನಮ್ ಬಾಡಿಯಲ್ಲಿ ಐರನ್ ಕಂಟೆಂಟ್ ಕಮ್ಮಿ ಆಗೋ ಚಾನ್ಸಸ್ ಇರುತ್ತೆ. ಐರನ್ ಡಿಪ್ ಅಂತ ಹೇಳ್ತೀವಿ. ಐರನ್ ಕಮ್ಮಿ ಆದಾಗ ನಮ್ಗೆ ಟಯರ್ಡ್ನೆಸ್ ಏನಿದೆ ಅಥವಾ ಸುಸ್ತಾಗೋದು ಅದೆಲ್ಲವೂ ಜಾಸ್ತಿ ಆಗುತ್ತೆ. ಸೊ ನೀವು ಗ್ರೀನ್ ಲೀಫಿ ವೆಜಿಟೇಬಲ್ಸ್ ತಗೊಂಡಾಗ ಅದರಲ್ಲಿ ಐರನ್ ಇರೋದ್ರಿಂದ ನಿಮ್ ಬಾಡಿಗೆ ನೀವು ಮತ್ತೆ ಐರನ್ ನ ಕೊಡ್ತಾ ಇದ್ದೀರಾ. ನೀವು ನಾನ್ ವೆಜಿಟೇರಿಯನ್ ಆಗಿದ್ರೆ ಫಿಶ್ ನ ಕೂಡ ತಿನ್ಬೋದು. ಯಾಕಂದ್ರೆ ಫಿಶ್ ಅಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಜಾಸ್ತಿ ಇದೆ ಅಂಡ್ ಇದರಲ್ಲಿ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಕೂಡ ಇದೆ. ನೆಕ್ಸ್ಟ್ ಯಾವ ಪದಾರ್ಥ ಕನ್ಸ್ಯೂಮ್ ಮಾಡ್ಬೋದು ಅಂದ್ರೆ ಶುಂಠಿ, ಜಿಂಜರ್. ಜಿಂಜರ್ ಅಲ್ಲಿ ಒಂದು ಪ್ರಾಪರ್ಟಿ ಯಾವ್ದಿರೋದು ಅಂದ್ರೆ ಮಸಲ್ ನ ಸೂದ್ ಮಾಡುತ್ತೆ. ಆದ್ರಿಂದ ಕ್ರಾಂಪ್ಸ್ ಏನಿರುತ್ತೆ ನಿಮ್ಗೆ, ಪೀರಿಯಡ್ ಪೇನ್ ಏನಿರುತ್ತೆ ಅದು ಕಮ್ಮಿ ಆಗುತ್ತೆ. ಅದಲ್ಲದೆ ನೀವು ಹಲ್ದಿ ಕೂಡ ಕನ್ಸ್ಯೂಮ್ ಮಾಡ್ಬೋದು. ನಾನ್ ಯೂಶಲಿ ಒಂದ್ ಲೋಟ ಹಾಲ್ ಜೊತೆ ಒಂದ್ ಚಿಕ್ಕ ಪಿಂಚ್ ಹಲ್ದಿ ಹಾಕಿ ಮಿಕ್ಸ್ ಮಾಡಿ ಕುಡಿತೀನಿ ಪೀರಿಯಡ್ಸ್ ಇದ್ದಾಗ. ಅದು ನನ್ಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಇನ್ನೊಂದು ಊಟದ ಪದಾರ್ಥ ನೀವು ಯಾವ್ದು ಕನ್ಸ್ಯೂಮ್ ಮಾಡ್ಬೋದು ಅಂದ್ರೆ ಡಾರ್ಕ್ ಚಾಕ್ಲೇಟ್. ಯಾಕಂದ್ರೆ dark chocolate is rich in iron and magnesium. ನಾನು ನಿಮ್ಗೆ ಆಲ್ರೆಡಿ ಐರನ್ ಮತ್ತೆ ಮೆಗ್ನೀಷಿಯಂ ಬೆನಿಫಿಟ್ಸ್ ಹೇಳಿದ್ದೀನಿ. ಸೊ ನೀವು one bar of dark chocolate ತಿನ್ಬೋದು. ಇನ್ಫ್ಯಾಕ್ಟ್ ಪೀರಿಯಡ್ಸ್ ಇಲ್ಲದೆ ಇದ್ದಾಗ ಕೂಡ ದಿನ ನೀವು one bar of dark chocolate ತಿನ್ಬೋದು. ಅದು ನಿಮ್ ಬಾಡಿಗೆ ತುಂಬಾನೇ ಒಳ್ಳೇದು. ನೆಕ್ಸ್ಟ್ ಇಂಪಾರ್ಟೆಂಟ್ ಥಿಂಗ್ ಏನು ಅಂದ್ರೆ ನಟ್ಸ್ ಮತ್ತೆ ಫ್ಲಾಕ್ಸ್ ಸೀಡ್ಸ್. ಇದು ಲೋ ಫ್ಯಾಟ್ ಆಗಿರುತ್ತೆ, ಹಾಗೆ it is rich in omega three fatty acid and iron. Specially ನೀವು ಇದನ್ನ ಸೋಕ್ ಮಾಡಿ ತಿಂದ್ರೆ ಇದರ ಬೆನಿಫಿಟ್ಸ್ ಜಾಸ್ತಿ ಇರುತ್ತೆ. ನಾನು ಒಂದ್ ಸದ್ಗುರು ಅವ್ರದ್ದು ವಿಡಿಯೋ ನೋಡಿದೆ, ಅವ್ರು ಅದ್ರಲ್ಲಿ ಏನ್ ಹೇಳ್ತಾರೆ ಅಂದ್ರೆ ನೀವು ಈ ನಟ್ಸ್ ಏನಿದೆ, ಕ್ಯಾಶ್ಯೂ ಆಗಿರ್ಲಿ, ಬದಾಮ್ ಆಗಿರ್ಲಿ ಅಥವಾ ಕಿಶ್ಮಿಶ್ ಆಗಿರ್ಲಿ, ಇದನ್ನ ನೀವು ಸೋಕ್ ಮಾಡಿದಾಗ ನೀರಲ್ಲಿ ಓವರ್ ನೈಟ್ ಬಿಟ್ಟಾಗ ಅಥವಾ ಫೋರ್ ಟು ಸಿಕ್ಸ್ ಅವರ್ಸ್ ನೀರಲ್ಲಿ ಬಿಟ್ಟು ತಿಂದಾಗ ಅದ್ರ ಬೆನಿಫಿಟ್ಸ್ ಜಾಸ್ತಿ ಆಗೋದು. ಇದು ಅವರು ಸ್ಪಿರಿಚುವಲ್ ಲೆವೆಲ್ಗೆ ಎಕ್ಸ್ಪ್ಲನೇಷನ್ ಕೊಟ್ರು ಆಯ್ತಾ. ಅದು ನೀರಲ್ಲಿ ಸೋಕ್ ಮಾಡಿದಾಗ ಅದು ಫಿಲ್ ಆಗುತ್ತೆ ಅಲ್ಲ, ವಾಟರ್ನ ಅಬ್ಸಾರ್ಬ್ ಮಾಡಿ ಅದು ಫಿಲ್ ಆಗುತ್ತೆ. It's a sign of life ಅಂತ ಹೇಳ್ತಾರೆ. ಅಂದ್ರೆ ನಾನು ಬೆಳೀತಾ ಇದ್ದೀನಿ, there is growth ಅನ್ನೋ ತರ ಹೇಳ್ತಾರೆ ಅವರು. ಸೊ ನೀವು ಅದನ್ನ ಕನ್ಸ್ಯೂಮ್ ಮಾಡಿದ್ರೆ ನೀವು ಅದೇ ಪಾಸಿಟಿವ್ ಎನರ್ಜಿನ ಕನ್ಸ್ಯೂಮ್ ಮಾಡ್ತಾ ಇದ್ದೀರಾ ಅಂತ ಅವ್ರು ಒಂದು ಸ್ಪಿರಿಚುವಲ್ ಲೆವೆಲ್ಗೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ರು. But anyways, otherwise also nutritional benefits on paper ಇದರದ್ದು ತುಂಬಾನೇ ಇದೆ. ನಾನು ಹೇಳ್ದಂಗೆ it is rich in omega three fatty acid and iron. ಇದೆರಡು ಪೀರಿಯಡ್ಸ್ ಟೈಮಲ್ಲಿ ತಗೊಂಡ್ರೆ ನಿಮ್ ಬಾಡಿ ಪೇನ್ ಆಗಿರ್ಲಿ, ಟಯರ್ಡ್ನೆಸ್ ಆಗಿರ್ಲಿ, ಮೂಡ್ ಸ್ವಿಂಗ್ಸ್ ಆಗಿರ್ಲಿ, ಅದೆಲ್ಲವೂ ಕಡಿಮೆ ಆಗುತ್ತೆ. ಈಗ ಪೀರಿಯಡ್ಸ್ ಅಲ್ಲಿ ಏನ್ ಅವಾಯ್ಡ್ ಮಾಡ್ಬೇಕು ಅಂತ ಮಾತಾಡೋಣ. First one, high salted food, high spicy food. ಜಾಸ್ತಿ ಉಪ್ಪಿನ ಪದಾರ್ಥ, ಉಪ್ಪಿನಕಾಯಿ ಆಗಿರ್ಲಿ, ಹಪ್ಪಳ ಆಗಿರ್ಲಿ, ಫ್ರೈಡ್ ಫುಡ್ ಆಗಿರ್ಲಿ, ತುಂಬಾ ಖಾರ ಊಟ ಆಗಿರ್ಲಿ, ಇದೆಲ್ಲವನ್ನು ಅವಾಯ್ಡ್ ಮಾಡ್ಬೇಕು. ಯಾಕೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. High salted food or spicy high fried food ಅಲ್ಲಿ ಸಾಲ್ಟ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಅಂದ್ರೆ ಸೋಡಿಯಂ ಜಾಸ್ತಿ ಇರುತ್ತೆ. Sodium is one of the main reasons which causes body cramps. ಅಂದ್ರೆ ನಮ್ಮ ಬಾಡಿಯಲ್ಲಿ ಕ್ರಾಂಪ್ಸ್ ಆಗೋದು ಸೋಡಿಯಂ ಜಾಸ್ತಿ ಇದ್ದಾಗ, ಯಾಕಂದ್ರೆ ಬಾಡಿಯಲ್ಲಿ ಡಿಹೈಡ್ರೇಷನ್ ಆಗುತ್ತೆ. ಸಾಲ್ಟ್ ಜಾಸ್ತಿ ಇದ್ದಾಗ ನೀರ್ ಕಮ್ಮಿ ಆಗುತ್ತೆ ಬಾಡಿಯಲ್ಲಿ. ಸೊ ಪೀರಿಯಡ್ಸ್ ಇರೋ ಟೈಮಲ್ಲಿ ನೀವು ಇದನ್ನ ಜಾಸ್ತಿ ಕನ್ಸ್ಯೂಮ್ ಮಾಡಿದ್ರೆ ನಿಮ್ ಬಾಡಿಯಲ್ಲಿ ಕ್ರಾಂಪ್ಸ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ನೀವು ನೋಟಿಸ್ ಮಾಡಿರ್ಬೋದು, ಪೀರಿಯಡ್ಸ್ ಟೈಮಲ್ಲಿ ಹೊಟ್ಟೆ ಹತ್ರ ಬ್ಲೋಟಿಂಗ್ ಜಾಸ್ತಿ ಇರುತ್ತೆ, ಅಂದ್ರೆ ಹೊಟ್ಟೆ ಹತ್ರ ಊತ ಜಾಸ್ತಿ ಇರುತ್ತೆ, ಒಂಥರ ಟಯರ್ಡ್ನೆಸ್, ಇರಿಟೇಷನ್ ಇರುತ್ತೆ. ಇದೆಲ್ಲವೂ high salted, high spicy food ತಿನ್ನೋದ್ರಿಂದಾನೇ ಆಗೋದು. ಅದಲ್ಲದೆ ನೀವು ಆಲ್ಕೋಹಾಲ್ ಆಗಿರ್ಲಿ, ಜಾಸ್ತಿ ಸ್ವೀಟ್ಸ್ ಆಗಿರ್ಲಿ, ಕಾಫಿ ಕೂಡ ಅವಾಯ್ಡ್ ಮಾಡಕ್ ಟ್ರೈ ಮಾಡಿ. ಯಾಕಂದ್ರೆ ಕಾಫಿಯಿಂದಾನು ಮಸಲ್ ಕ್ರಾಂಪ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೆ ಬಟರ್ ಆಗಿರ್ಲಿ, ಕ್ರೀಮ್ ಆಗಿರ್ಲಿ, ಇದೆಲ್ಲವನ್ನು ಅವಾಯ್ಡ್ ಮಾಡಕ್ ಟ್ರೈ ಮಾಡಿ, just to have a peaceful happy period. ಕೊನೆಯದಾಗಿ ತುಂಬಾ ಮುಖ್ಯವಾಗಿ ಇದನ್ನ ತೀರ್ಥ ಅಂತಾನೆ ಹೇಳ್ಬೋದು. ಏನು ಅಂದ್ರೆ ನೀರು. ಗೈಸ್, ನಮ್ ಕಣ್ ಮುಂದೆನೆ ತೀರ್ಥ ಇದೆ, ನಾವ್ ಯಾರು ಅದನ್ನ ಅಪ್ರಿಶಿಯೇಟೇ ಮಾಡಲ್ಲ ಸರಿಯಾಗಿ, because water is the best thing. Hydration, ನೀವ್ ಎಷ್ಟು ನಿಮ್ ಬಾಡಿಗೆ ಹೈಡ್ರೇಷನ್ ಕೊಡ್ತೀರಾ ಅಷ್ಟು ನಿಮ್ ಮಸಲ್ ಕ್ರಾಂಪ್ಸ್ ಕಮ್ಮಿ ಆಗುತ್ತೆ, ಫೆಟೀಗ್ ಕಮ್ಮಿ ಆಗುತ್ತೆ, ಟಯರ್ಡ್ನೆಸ್ ಕಮ್ಮಿ ಆಗುತ್ತೆ. ಹೋಪ್ಫುಲಿ ಈ ವಿಡಿಯೋ ಮುಖಾಂತರ ನೀವು ಪೀರಿಯಡ್ಸ್ ಇದ್ದಾಗ ಏನ್ ತಿನ್ಬೋದು, ಏನ್ ಅವಾಯ್ಡ್ ಮಾಡ್ಬೋದು ಅಂತ ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡಿದೀನಿ ಅಂತ ಅನ್ಕೊಂಡಿದೀನಿ. ಇದೇ ರೀತಿ ನಿಮ್ ಬಾಡಿ ಬಗ್ಗೆ ಆಗಿರ್ಲಿ, ಸ್ಕಿನ್ ಬಗ್ಗೆ ಆಗಿರ್ಲಿ, ಯಾವುದೇ ವಿಡಿಯೋಸ್ ನೀವು ನೋಡ್ಬೇಕಂದ್ರೆ ಮಿಸ್ ಮಾಡ್ಕೋಬಾರ್ದು ಅಂದ್ರೆ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವು ನನ್ನ ಬೇರೆ ಸ್ಕಿನ್ ಕೇರ್ ರಿಲೇಟೆಡ್ ವಿಡಿಯೋಸ್ ನೋಡ್ಬೇಕಂದ್ರೆ ನನ್ನ ಚಾನೆಲ್ಗೆ ಹೋಗಿ, ನನ್ನ ಚಾನೆಲ್ ಅಲ್ಲಿ ಒಂದು ಪ್ಲೇ ಲಿಸ್ಟ್ ಇದೆ ಸ್ಕಿನ್ ಕೇರ್ ಅಂತಾನೆ. ಅದ್ರಲ್ಲಿ ನಾನು ಆಲ್ರೆಡಿ ನಿಮ್ಗಿರೋ ಕೆಲವು ಪ್ರಶ್ನೆಗಳನ್ನ ಪಿಕ್ ಮಾಡಿ ಅದ್ರ ಬಗ್ಗೆ ವಿಡಿಯೋಸ್ ಮಾಡಿದೀನಿ, ಹೋಗಿ ನೋಡಿ. Anyways, this is the end of the video. Don't forget to like, comment, share and subscribe. Okay, bye.